Hi guys, welcome back Swathi AS YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾವು ಏನು ರೆಸಿಪಿ ಮಾಡ್ತೀವಿ, ಏನು ಬ್ಲಾಗ್ ಮಾಡ್ತೀವಿ ಅಂತಂದರೆ, ನಾವು ಇವತ್ತು ನಿಪ್ಪಟ್ಟು ಮಾಡ್ತಾ ಇದ್ದೀವಿ. ಸೊ ನಮ್ಮ ಇಬ್ಬರು ತಂಗಿಯರು ನಿಪ್ಪಟ್ಟು ಮಾಡ್ತಾರೆ. ಅವ್ರು ಯಾವ ಥರ ಮಾಡ್ತಾರಂತ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ. ಸೊ ನನ್ನ ಚಾನಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ ಗೈಸ್, ತೋರಿಸ್ತೀನಿ. ಗೈಸ್, ಇವರೇ ಇವತ್ತಿನ ನಿಪ್ಪಟ್ಟು ಮಾಡೋ ಸ್ಪರ್ಧಿಗಳು. ಸೊ ಹೆಂಗೆ ಮಾಡ್ತಾರೆ ನಿಪ್ಪಟ್ಟು ಅಂತ ನೋಡಬೇಕು. ನಿಪ್ಪಟ್ಟು ಮಾಡ್ತಾಯಿದ್ರೆ ಏನು ಅನ್ನಿಸ್ತಾ ಇದೆ?
ಏನ್ ಅನಿಸ್ತಾ ಇಲ್ಲ, ಫಸ್ಟ್ ಟೈಮ್ ಮಾಡಕತ್ತೀವಿ, ಹೆಂಗ್ ಆತತ ಅಂತ ನೋಡ್ಬೇಕು.
ಕ್ಯೂರಿಯಾಸಿಟಿ ಗೈಸ್, ಯಾವಾಗಲೂ ನಮ್ಮಮ್ಮ ಚಿಕ್ಕಮ್ಮವ್ರು ಮಾಡ್ತಿದ್ರು. ಸೊ ಇವ್ರು ಟ್ರೈ ಮಾಡ್ತಾರೆ, ಅದು ಹೇಗೆ ಟ್ರೈ ಮಾಡ್ತಾರಂತ ನೋಡಬೇಕು. ಅಂಜಲಿ ಅವ್ರು ಏನೇನು ತೊಗೊಂಡಿದ್ದೀರಾ ನಿಪ್ಪಟ್ಟು ಮಾಡೋಕ್ಕೆ ಹೇಳಿ.
ಒಂದು ಬೌಲ್ ಅಕ್ಕಿ ಹಿಟ್ಟು, ಚಿರೋಟಿ ರವೆ, ಕರಿ ಎಳ್ಳು ಅಥವಾ ಬಿಳಿ ಎಳ್ಳು ತೊಗೋಬೋದು, ಮೈದಾ ಹಿಟ್ಟು, ಜೀರಿಗೆ, ಕಡಲೆ, ಹುರ್ಗಡ್ಲೆ, ಕಡಲೆ, ಎಣ್ಣೆ, ಖಾರ ಪುಡಿ, ಉಪ್ಪು ಮತ್ತು ಕರಿಬೇವು.
ನೋಡಿ ಗೈಸ್, ಇದನ್ನ ಇದಿಷ್ಟು ಬೇಕು ಫಸ್ಟ್ ನಿಪ್ಪಟ್ಟು ಮಾಡೋಕ್ಕಿದೆಲ್ಲ. ಗೈಸ್, ಈಗ ಫಸ್ಟು ಮಿಕ್ಸಿಗೆ ಆಡಿಸ್ಕೋಬೇಕು ಕಡಲೆನ. ಸೊ ಇದನ್ನ ಆಗಲೇ ಬಿಸಿ ಮಾಡಿ ಹುರ್ಕೊಂಡಿದ್ದೀವಿ ನಾವು ಶೇಂಗಾನ. ಸೊ ಈಗ ಹುರ್ಗಡ್ಲೆನ ಇವೆರಡನ್ನ ಮಿಕ್ಸಿಗೆ ಆಡಿಸ್ಕೋಬೇಕು. ಗೈಸ್, ಮಿಕ್ಸಿಗೆ ಆಡಿಸ್ಕೊಂಡಿದ್ದೀವಿ, ಸ್ವಲ್ಪ ಜುರಿ ಜುರಿ ಆಡಿಸ್ಕೋಬೇಕು. ಸೊ ಈಗೆಲ್ಲ ಒಂದು ಬೌಲಿಗೆ ಹಾಕಿ ಕಲಿಸ್ಕೋಬೇಕು ಇದೆಲ್ಲ. ಸೊ ನೆಕ್ಸ್ಟು ಅಕ್ಕಿ ಹಿಟ್ಟು. ಸೊ ನೆಕ್ಸ್ಟು ರವೆ, ಚಿರೋಟಿ ರವೆ. ನೆಕ್ಸ್ಟು ಮೈದಾ, ಮೈದಾ ಹಿಟ್ಟು ಮಿಕ್ಸ್ ಮಾಡಬೇಕಿದೆಲ್ಲ ಚೆನ್ನಾಗಿ. ನೆಕ್ಸ್ಟು ಎಳ್ಳು, ಕರಿ ಎಳ್ಳು, ಬಿಳಿ ಎಳ್ಳಾದರೂ ಹಾಕ್ಕೋಬೋದು. ಸೊ ಕರಿ ಎಳ್ಳಿದ್ರೆ ಚೆನ್ನಾಗಿ ಕಾಣ್ತದಂತ ಕರಿ ಎಳ್ಳು ಹಾಕ್ತಾಯಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟ್ ಜೀರಿಗೆ, ನೆಕ್ಸ್ಟ್ ಖಾರ, ಖಾರದ ಪುಡಿ, ಕರಿಬೇವು. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೀಗ. ಈಗ ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ಆಯಿಲ್ ಹಾಕ್ತಾರೆ ನೋಡಿ. ಆಯಿಲ್ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕೀಗ.
ಹಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ಈಗ ಚೆನ್ನಾಗಿ ನಾದ್ಕೋಬೇಕು ಗೈಸ್. ಉಂಡೆ ಕಟ್ಟಕ್ಕೆ ಬರಬೇಕು, ಆ ಥರ ನಾದ್ಕೋಬೇಕು ಚೆನ್ನಾಗಿ. ಸೊ ನಮ್ಮ ತಂಗಿಯವರು ಚೆನ್ನಾಗಿ ನಾದ್ಕೊತಾ ಇದ್ದಾರೆ ಹಿಟ್ಟನ್ನ. ಈಗ ಈ ಥರ ಉಂಡೆ ಕಟ್ಟಕ್ಕೆ ಬರಬೇಕು. ಸೊ ಇನ್ನೂ ಚೆನ್ನಾಗಿ ನಾದಬೇಕದು. ಗೈಸ್, ಹಿಟ್ಟೆಲ್ಲ ಚೆನ್ನಾಗಿ ನೆನೆಸಿದ್ದೀವಿ, ಒಂದು 30 ಮಿನಿಟ್ಸ್ ನೆನೆಸಿದ್ವಿ. ಸೊ ಈಗ ನಿಪ್ಪಟ್ಟು ಮಾಡಬೇಕು. ಸೊ ಹಿಟ್ಟು ಚೆನ್ನಾಗಿ ನೆಂದಿದೆ ನೋಡಿ ಗೈಸ್, ನೆಂದಷ್ಟು ಚೆನ್ನಾಗಿ. ಸೊ ಚೆನ್ನಾಗಿ ಈಗ ಉಂಡೆ ಕಟ್ಕೋಬೇಕು. ಸೊ ಇನ್ನೊಬ್ರು ಈಗ ಉಂಡೆ ಮಾಡಿಕೊಡ್ತಾರೆ. ಸೊ ತೀಡ್ಬೇಕೀಗ. ಸೊ ನಾವು ಎಣ್ಣೆ ಹಾಕಿದ್ವಲ್ಲ ಜಾಸ್ತಿ, ಸೊ ಅದಕ್ಕೆ ನಾವು ಕೆಳಗೂ ಎಣ್ಣೆ ಹಾಕಿಲ್ಲ, ಹಿಟ್ಟನ್ನು ಹಾಕಿಲ್ಲ, ಹಾಗೆ ತೀಡ್ತಾ ಇದ್ದೀವಿ. ಚೆನ್ನಾಗಿ ಬರ್ತಾ ಇದೆ. ಸೊ ನಿಮ್ಗೆ ಎಷ್ಟು ರವಂಡ್ ಬೇಕೋ ಅಷ್ಟು ರವಂಡ್ ಕಟ್ ಮಾಡ್ಬೋದು. ಸೊ ನಾವು ರವಂಡ್ ಶೇಪ್ ಚೆನ್ನಾಗಿರಲಿ ಅಂತ ಒಂದು ಮುಚ್ಚಳ ತೊಗೊಂಡು ಕಟ್ ಮಾಡ್ತಾ ಇದ್ದೀವಿ ಗೈಸ್, ಚೆನ್ನಾಗಿ ರವಂಡಾಗಿ ಶೇಪ್ ಕಾಣಲಿ ಅಂತ. ಸೊ ಈ ಥರ ಆಯಿತು ನೋಡಿ. ಸೊ ಇದನ್ನ ಎಣ್ಣೆಲಿ ಹಾಕಿ ಕರಿಬೇಕೀಗ. ಸೊ ಇದೇ ಥರ ಎಲ್ಲ ರವಂಡ್ ರವಂಡ್ ಮಾಡ್ಕೋಬೇಕು ಗೈಸ್. ನಿಪ್ಪಟ್ಟು ತೀಡಿ ರೆಡಿ ಮಾಡಿದ್ವಿ. ಸೊ ಈಗ ಇದನ್ನ ಎಣ್ಣೆಲಿ ಹಾಕಿ ಕರಿಬೇಕು. ಸೊ ನಿಪ್ಪಟ್ಟು ಕರಿಯೋಕ್ಕೆ ಎಣ್ಣೆ ಹಾಕ್ತಾ ಇದೀವಿ ನೋಡಿ ಗೈಸ್, ಬಾಣಲಿಗೆ ಎಣ್ಣೆ ಹಾಕ್ತಾ ಇದ್ದೀವಿ.
ಎಣ್ಣೆ ಬೇಡ.
ಸೊ ಯಾವಾಗಲೂ ನಮ್ಮನೇಲಿ ಮಾಡ್ತಾ ಇದ್ವಿ ವ್ಲಾಗು. ಸೊ ಇವತ್ತು ನಮ್ಮ ಅಜ್ಜಿಯವ್ರ ಮನೆಗೆ ಬಂದು, ಸೊ ನಮ್ಮ ಅಜ್ಜಿಯವ್ರ ಮನೇಲಿ ನಿಪ್ಪಟ್ಟು ಮಾಡ್ತಾ ಇದ್ದಾರೆ. ಸೊ ಈ ಹುಡುಗಿ ಸ್ವಲ್ಪ ಜಾಸ್ತಿ ತಿಂಡಿ ಪೋತಿ ನಮ್ಮ ಥರ. ಸೊ ಏನಾದರೂ ಇರಬೇಕು ತಿನ್ನಕ್ಕಂತ, ಸೊ ಅದಕ್ಕೋಸ್ಕರ ಮಾಡ್ತಾ ಇದ್ದೀವಿ.
ಒದ್ದು ಬಿಡ್ತೀನಿ.
ಸೊ ಇವರು ರೆಡಿ ಮಾಡ್ತಾ ಇದ್ದಾರೆ. ಸೊ ಇವರು ಎಣ್ಣೆ ಕರಿಯೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಎಣ್ಣೆ ಕಾಯಬೇಕು ಗೈಸ್. ಎಣ್ಣೆ ಬಿಸಿ ಆಗಿದೆ. ಸೊ ಈಗ ನಿಪ್ಪಟ್ಟನ್ನ ಎಣ್ಣೆಗೆ ಬಿಡಬೇಕು. ಚೆನ್ನಾಗಿ ಕಾದಿದೆ ಎಣ್ಣೆ.
ಏನೋ ಹೇಳುದಲ್ಲ.
ನಮ್ಮಕ್ಕ ಮೇಲೆ ಹೋಗಿ ಏನೇನೋ ಒದರ್ತಾ ಇದೆ ಗೈಸ್, ಅದೆಲ್ಲ ನೀವು ಕೇಳಿಸ್ಕೋಬೇಡಿ. ಆ ಹುಡುಗಿಗೆ ಸ್ವಲ್ಪ ಹೊಟ್ಟೆ ಉರಿ. ಸೊ ಎಣ್ಣೆ ಚೆನ್ನಾಗಿ ಕಾದಿದೆ ನೋಡಿ. ಗ್ಯಾಸ್ ಮಾತ್ರ ಸಣ್ಣ ಉರಿಲಿರಬೇಕು, ಮೀಡಿಯಮ್ ಫ್ಲೇವರಲ್ಲಿ ಇರಬಾರ್ದು, ಫುಲ್ಲು ಲೋ ಫ್ಲೇಮಲ್ಲಿ ಇರಬೇಕು. ನಿಪ್ಪಟ್ಟು ರೆಡಿಯಾಗಿದೆ ಗೈಸ್. ಈ ಎಣ್ಣೆಯಿಂದ ಹೊರಗೆ ತೆಗಿಬೇಕು.
ಏನ್ ತೊಳೆಯೋದ್ ಮಾಡಿಲ್ಲಮ್ಮ, ನೀನ್ ನೋಡ್ಬೇಡ.
ನಮ್ಮಕ್ಕ ಎಲ್ಲಿ ಪಾತ್ರೆ ಮತ್ತೆ ನನಗೆ ತಿಕ್ಕಕ್ಕೆ ಪಾತ್ರೆ ಮಾಡಿದ್ರು ಅಂತ. ಸೊ ಬಂದು ಎಲ್ಲ ಒಂದ್ಸರಿ ಚೆಕ್ ಮಾಡ್ಕೊಂಡು ಹೋದ್ರು. ಸೊ ಇದು ಇವ್ರು ನಮ್ಮ ಅಕ್ಕವ್ರ ಮನೆ ನೋಡಿ ಗೈಸ್. ಇವರು ನಮ್ಮ ಮಾಮನ ಹೆಂಡ್ತಿ, ನಮ್ಮಮ್ಮನ ತಮ್ಮನ ಹೆಂಡ್ತಿ, ನಮ್ಮ ಅಕ್ಕ. ಸೊ ನನಗೆ ಸ್ವಂತ ಅಕ್ಕ. ಸೊ ಇವಳು ಲತಾ ಗೊತ್ತಲ್ಲ ನಿಮಗೆ. ಸೊ ಇವಳು ನಮ್ಮ ಇನ್ನೊಂದು ಮಾಮನ ಹೆಂಡ್ತಿ ಅಂಜಲಿ ಅಂತ. ಸೊ ಮತ್ತೆ ಎಣ್ಣೆ ಬಿಡ್ತಾ ಇದ್ದಾರೆ.
ಎಣ್ಣೆ ಬಿಡ್ತಾ
ಎಣ್ಣೆ, ಸಾರಿ, ಎಣ್ಣೆ ಬಿಡ್ತಾ ಇಲ್ಲ. ನೀವು ತಪ್ಪು ತಿಳ್ಕೊಬೇಡಿ, ಆ ಎಣ್ಣೆ ಅಲ್ಲ. ಸೊ ಎಣ್ಣೆಗೆ ನಿಪ್ಪಟ್ಟು ಬಿಡ್ತಾ ಇದ್ದಾರೆ. ಅಯ್ಯೋ ಅಕ್ಕ ಫುಲ್ ನಗು. ಇಲ್ಲ ಇಲ್ಲ, ಸಮಾಧಾನ ಸಮಾಧಾನ ಸಮಾಧಾನ.
ಯಾಕೆ ಜನರೇ?
ಸೊ ನಿಪ್ಪಟ್ಟು ರೆಡಿ ಗಾಯ್ಸ್. ನಾನು ಟೇಸ್ಟ್ ಮಾಡ್ಬೇಕಷ್ಟೇ ಈಗ. ಸೊ ಗರಿ ಗರಿ ನಿಪ್ಪಟ್ಟು ರೆಡಿ. ನಿಪ್ಪಟ್ಟು is ready guys. ಇಷ್ಟೇ ಮಾಡಿಲ್ಲ, ಇಷ್ಟೊಂದು ಮಾಡಿದ್ದೀವಿ. ಬಟ್ ಇವ್ರು ಸಾಕು ಇಷ್ಟೇ ತಿಂದರೆ ಇವರೇ ಟೇಸ್ಟ್ ಹೇಳಿ. ಇವ್ರು ಚೆನ್ನಾಗಿದೆ ಅಂತ ಟೇಸ್ಟ್ ಹೇಳಿದ್ಮೇಲೆ ನಾವು ತಿಂದು ಬದುಕ್ತೀವಿ. ನೋಡಿ ಎಷ್ಟು ಗರಿ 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 ಆಗಿದೆ, ಕ್ರಿಸ್ಪಿಯಾಗಿ ಬಂದಿದೆ ನಿಪ್ಪಟ್ಟು. ಸೊ ಹೇಗಿದೆ ಅಂಜಲಿ ಅವರೇ? ಸೊ ನಾಚ್ಕೊಂತಾರ ಅವ್ರು ಕ್ಯಾಮ್ರಕ್ಕೆ. ಸೊ ಇವ್ರು ಹೇಳ್ತಾರೆ ತಡ್ರಿ, ನಮ್ಮ ಅಜ್ಜಿ ಅವರು. ಚೆನ್ನಾಗೈತಾ? ಓಕೆ ಗಾಯ್ಸ್, ಇವತ್ತಿನ ನಮ್ಮ ಬ್ಲಾಗ್ ಇದೇ ಆಗಿತ್ತು. ಸೊ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಗಾಯ್ಸ್.
ಮಾಡಿ.
ಬಾಯ್.